Hi friends, welcome back to my channel. ಇವತ್ತು ಭಾನುವಾರ ಭಾನುವಾರ ಬೆ ಇವತ್ತು ಅಮ್ಮ ಮನೆಗೆ ಹೋಗಿದ್ದೆ. ಅಮ್ಮ ಮನೆಯಿಂದ ಇವಾಗ ಬಂದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಜಾಯಿನ್ ಮಾಡ್ತೀನಿ ಬನ್ನಿ.
ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಅಮ್ಮ ಚಿಕನ್ ತರಿಸಿದ್ರು. ಚಿಕನಲ್ಲಿ ಬಿರಿಯಾನಿ, ಕಬಾಬ್ ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ನೋಡಿ, ಬಿರಿಯಾನಿ ಕುದಿಯೋಕ್ಕಿಟ್ಟಿದ್ದಾರೆ, ಎಲ್ಲ ರೆಡಿಯಾಗಿದೆ, ಕುದಿಯೋಕ್ಕಿಟ್ಟಿದ್ದಾರೆ. ಈಗ ಚೆನ್ನಾಗಿ ಕುದೀತಿದೆ. ಈಗ ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಿ ವಿಷಲ್ ಹಾಕ್ಸಿದ್ರೆ ಆಯಿತು. ಇದು ಚಿಕನ್ ಫ್ರೈ, ಸ್ವಲ್ಪನೇ ಮಾಡಿದ್ದು ಚಿಕನ್ ಫ್ರೈ. ಮತ್ತು ಕಬಾಬ್ಗೆ ಇವಾಗಲೇ ಕಲಸಿಡ್ತಾಯಿದ್ದೀವಿ. ಕಬಾಬ್ ಕಲಿಸ್ತಿರೋದು ನನ್ನ ತಮ್ಮ. ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟು ಆಮೇಲೆ ಕಬಾಬ್ನ ಬೇಯಿಸ್ಕೊಂಡ್ವಿ. ಈಗ ನೋಡಿ, ಚಿಕನ್ ಫ್ರೈ ರೆಡಿ. ಕಬಾಬ್ ಕಬಾಬ್ ಅಂತೂ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿತ್ತು. ಅದು ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಸಂಜೆ ಸಂಜೆ ಹೊರಗಡೆ ಹೋಗೋಣ ಅಂತ ಹೊರಟಿದ್ವಿ. ಎಕ್ಸಿಬಿಷನ್ ಇಟ್ಟಿತ್ತು ಅಂದ್ಬಿಟ್ಟು ಅಲ್ಲೋಗಿ ನೋಡಿದ್ರೆ ಫುಲ್ ಡಿಸಪಾಯಿಂಟ್ಮೆಂಟು. ಏಕೆಂದರೆ ಅಲ್ಲಿ ಟೈಮಿಂಗ್ಸ್ ಇತ್ತು. ಲಾಸ್ಟ್ ಟೈಮ್ ಏನು ಟೈಮಿಂಗ್ಸ್ ಇರಲಿಲ್ಲ. ಈ ಟೈಮು ಸರ್ಕಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರಿಂದ ಟೈಮಿಂಗ್ಸ್ ಇತ್ತು. ಹಾಗಾಗಿ ಫುಲ್ ಡಿಸಪಾಯಿಂಟ್ಮೆಂಟು. ಆಮೇಲೆ ಹೊರಗಡೆ ಒಂದೆರಡು ಆಟ ಆಡೋದಿಟ್ಟಿದ್ರು ಮಕ್ಕಳಿಗೆ ಅಂದ್ಬಿಟ್ಟು ನನ್ನ ಮಗ ಆಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಿದ್ದ. ಹಾಗಾಗಿ ಎರಡೇ ಇದ್ದಿದ್ದು ಗೇಮ್ಸು, ಇದೊಂದು ಮತ್ತು ಇನ್ನೊಂದು ಜಂಪಿಂಗು.
ಹೋಗು ಮೆಲ್ಲ ಹೋಗು ಮೇಕ್ ಹೋಗು ದಕ್ಷ ಇಲ್ಲ ಸತ್ಕೊಂಡು ಹೋಗವ, ಹತ್ಕೊಂಡು ಹೋಗು ಮೇಕೆ ಹತ್ತು.
ಇದರಲ್ಲಂತೂ ಸಖತ್ ಎಂಜಾಯ್ ಮಾಡ್ದೆ.
ಜೋರ ಕುಣಿ ಕುಣಿ ಜೋರಿಗೆ ಕುಣಿ.
ಆಮೇಲೆ ಮನೆಗೆ ಬಂದು ಸಿಂಪಲಾಗಿ ಏನಾದರೂ ದಾಲ್ ಇಲ್ಲಾಂದರೆ ರಸಮ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಯಾಕಂದರೆ ಬೆಳಗ್ಗೆ ಹೆವಿ ಆಗಿದ್ದರಿಂದ ಬೇಳೆ ಮತ್ತು ಟೊಮೆಟೊ, ಮೆಣಸಿನ್ಕಾಯಿ ಟೊಮ್ ಮೆಣಸಿನ್ಕಾಯಿ ಯಾಕೆ ಬೇಯಿಸಿದ್ದೀನಿ ಅಂದರೆ ರಸಮ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಬೇಯಿಸ್ಬಿಟ್ಟಿದ್ದೀನಿ. ಈಗ ಫಸ್ಟು ದಾಲ್ ಮಾಡ್ತಿದ್ದೀನಿ. ಸಿಂಪಲಾಗಿ ಎರಡು ನಿಮಿಷದಲ್ಲಾಗುತ್ತೆ. ಪಾತ್ರೆನ ಇಟ್ಕೊಂಡು ಸಾಸಿವೆ, ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಚಿಲ್ಲಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಟೊಮೊಟೊ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಅದನ್ನು ಇದ್ರೊಳಗೆ ಹಾಕ್ಕೊಂಡು ನೋಡಿ, ಸ್ಮ್ಯಾಶ್ ಮಾಡ್ಕೊಂಡಿರೋವಂಥದ್ದನ್ನು ನಾನು ಇವಾಗ ಹಾಕ್ಕೊತಿದ್ದೀನಿ. ಇದು ಸ್ವಲ್ಪ ಗಟ್ಟಿಗೆ ಇರಬೇಕು, ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಅಲ್ಲ, ಮೀಡಿಯಮ್ ಗಟ್ಟಿ ಇರಬೇಕು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಕುದೀತಿರ್ಬೇಕಲ್ಲ ಆದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಿಂಪಲ್ ಆಗಿರುವಂಥ ದಾಲ್ ರೆಡಿ. ಬ್ಯಾಚುಲರ್ಸ್ಗಂತೂ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು, ಟೇಸ್ಟು ಕೂಡ ಹಾಗೆ ಇರುತ್ತೆ. ನೋಡಿ, ಈ ಕಡೆ ನಾನು ರಸಮ್ ಮಾಡಿ ಮಾಡಿದ್ದೀನಿ.
ಸ್ವಲ್ಪ ದಾಲ್ ರೈಸ್ ತಿಂದ್ಬಿಟ್ಟು ಆಮೇಲೆ ರಸಮ್ ತಿನ್ ಕುಡಿಯೋಣ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ನೈಟ್ ಡಿನ್ನರ್ ಇದಾಗಿತ್ತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ಚೌಕಾಬಾರ ಆಡ್ತಿದ್ವಿ ನಾನು ನನ್ನ ಹಸ್ಬೆಂಡು.
ನಾನು ವ್ಲಾಗ್ನ ಮತ್ತೆ ಸೋಮವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ಅಡುಗೆ ಮಾಡಬೇಕು. ನಾನು ಆಲ್ರೆಡಿ ಜೋಳದ ರೊಟ್ಟಿನ ಮಾಡಿಟ್ಟಿದ್ದೀನಿ, ಮತ್ತು ಸ್ವಲ್ಪ ರೈಸ್ ಕೂಡ ಇದೆ. ಈಗ ಸಾಂಬಾರು ಮತ್ತು ಪಲ್ಯ ಮಾಡಬೇಕು. ಹಾಗೆ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ನಾನು ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ರೊಟ್ಟಿ ಮಾಡ್ಕೊಂಡಿದ್ದೆ. ಅದೆಲ್ಲ ಹಿಟ್ಟಿಟ್ಟಾಗುತ್ತಲ್ಲ ಅಂದ್ಬಿಟ್ಟು ಫಸ್ಟೇ ರೊಟ್ಟಿ ಮತ್ತು ಬೆಳಗ್ಗೆ ಮಾಡಿದಂಥ ಸ್ವಲ್ಪ ರೈಸ್ ಇತ್ತು, ಮತ್ತು ಪಾಯಸ ಮಾಡೋಣ ಅಂದ್ಬಿಟ್ಟು ಹೆಸ್ರು ಬೇಳೆನೂ ನಾನು ಬೇಯಿಸಿಟ್ಕೊಂಡಿದ್ದೆ. ಈಗ ಶುರು ಮಾಡಬೇಕು. ಒಂದು ಅರ್ಧ ಅಚ್ಚಷ್ಟು ಬೆಲ್ಲನ ಕುಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಪಾಕ ಮಾಡ್ಕೊಳ್ಳೋಕೆ, ಯಾಕಂದರೆ ಕಲ್ದಿರುತ್ತಲ್ಲ ಹಾಗಾಗಿ. ಈಗ ನೋಡಿ, ಒಂದು ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಿದ್ದೀನಿ. ಪಲ್ ಪಲ್ಯ ಮಾಡಬೇಕಿತ್ತಲ್ಲ ರೊಟ್ಟಿಗೆ, ಹಾಗಾಗಿ ಸಾಂಬಾರು ಮಾಡಿದ್ರೆ ಅದೇ ಆಗುತ್ತೆ. ಮೊಳಕೆ ಕಾಳು ಸಾರು ಮಾಡಿದ್ರೆ ಕಾಳು ಬೇಯುತ್ತೆ, ಸಾಂಬಾರು ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸಾಂಬಾರು ಆಲ್ರೆಡಿ ತೋರಿಸಿದ್ದೀನಿ, ಮೊಳಕೆ ಹುಳಿ ಕಾಳು ಸಾರು. ಹಾಗಾಗಿ ಇವಾಗೇನು ನಾನು ರೆಸಿಪಿ ತೋರಿಸ್ತಿಲ್ಲ. ಟೈಮ್ ಆಗಿದ್ದರಿಂದ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ, ಎರಡು ಕಡೆಯೂ ಇಟ್ಕೊಂಡು. ಈಗ ಈ ಕಡೆ ಪಲ್ಯಕ್ಕೆ ಅಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೊತಿದ್ದೀನಿ. ಅದು ಫ್ರೈ ಆಗೋಷ್ಟರಲ್ಲಿ, ಕಾಳೆಲ್ಲ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಲ್ಯಕ್ಕೆ ಈರುಳ್ಳಿನ ಸಣ್ಣದಾಗಿ ಹಚ್ಕೊತಿದ್ದೀನಿ. ಇವಾಗ ಆಲ್ರೆಡಿ ನಾನು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಮಸಾಲೆನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸಾಂಬಾರು ಪುಡಿನ ಹಾಕ್ಕೊತಿದ್ದೀನಿ. ಈಗ ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಉಪ್ಪು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಈ ಕಡೆ ಬೆಲ್ಲ ಕೆರಗ್ತಿದೆ.
ಎರಡು ವಿಷಲ್ ತೆಗೆಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಸ್ವಲ್ಪ ಹೆಸರುಬೇಳೆ ತೊಗೊಂಡು ತೊಳೆದ್ಬಿಟ್ಟು ಹಾಗೆಯೇ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕಾಯಿ ಕೂಡ ಹಾಕ್ಕೋಬೋದು. ಏಲಕ್ಕಿ ಎರಡು ಸ್ಪೂನ್, ಚಿಕ್ಕ ಸ್ಪೂನಷ್ಟು ಗಸಗಸೆ ಮತ್ತು ಒಂದು ಮೂರು ಬಾದಾಮಿ, ಮೂರು ಗೋಡಂಬಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ನೋಡಿ. ಫುಲ್ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಬೇಳೆ ಬೇಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಸ್ಟವ್ ಮೇಲೆ ಇಟ್ಕೊಂಡು ಬೆಲ್ಲ ಕರಗಿಸ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಜಾಲರಲ್ಲಿ ಇಟ್ಕೊಂಡು ಸೋಸ್ಕೊತಿದ್ದೀನಿ ನೋಡಿ ಎಷ್ಟು ಗಲೀಜಿದೆ. ಈಗ ಒಂದು ಮಿಕ್ಸ್ ಮಾಡ್ಕೊಂಬಿಟ್ಟು ರುಬ್ಕೊಂಡಿದ್ದೀನಲ್ಲ ಪೇಸ್ಟು, ಅದನ್ನು ಹಾಕ್ಕೊತಿದ್ದೀನಿ. ದೇಹಕ್ಕೆ ತಂಪು ಹೆಸರುಬೇಳೆ. ಇದು ಆರಾಮಾಗಿ ಒಂದು ಫೈವ್ ಮಿನಿಟ್ಸಲ್ಲೇ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಸ್ವಲ್ಪ ಹಾಲನ್ನು ಸಹ ನಾನು ಹಾಕ್ಕೊತೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ ಒಂದು ಫೈವ್ ಮಿನಿಟ್ಸು. ಫೈವ್ ಮಿನಿಟ್ಸ್ ಆದಮೇಲೆ ಒಂದು ಚಿಕ್ಕ ಪಾ ಬಾಣಲಿಗೆ ಸ್ವಲ್ಪ ತುಪ್ಪ, ದ್ರಾಕ್ಷಿ ಗೋಡಂಬಿನ ಹುರ್ಕೊತೀನಿ. ಅದಕ್ಕೇ ಸ್ವಲ್ಪ ಶಾವಿಗೆ ಹಾಕ್ಕೊತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ನೋಡಿ ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಅದಕ್ಕೇ ಸ್ವಲ್ಪ ಸ್ವಲ್ಪ ಒಂದು ಟು ತ್ರೀ ಸ್ಪೂನಷ್ಟು ಶಾವಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ನೋಡಿ ಹುರ್ಕೊಂಡಿದ್ದಾಯಿತು. ಇಷ್ಟಾದರೆ ಸಾಕು. ಈಗ ನಾವು ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊತಿದ್ದೀನಿ ಹೆಸರುಬೇಳೆ ಇದಕ್ಕೆ. ಈಗ ನೋಡಿ ಕುದೀತಿದೆಯಲ್ಲ, ಇವಾಗ ಹುರಿದಿಟ್ಕೊಂಡಿರೋಂಥ ಶಾವಿಗೆ ಮತ್ತು ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊತಿದ್ದೀನಿ. ಲೋ ಫ್ಲೇಮ್ ಮಾಡ್ಕೋಬೇಕು, ಇಲ್ಲಾಂದರೆ ಉಕ್ಬಿಡುತ್ತೆ. ಒಂದೆರಡು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಟ್ಟರೆ hesarubele ಗಸಗಸೆ ಶಾವಿಗೆ ಪಾಯಸ ರೆಡಿ. ಒಂದು ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಮಗಂಗಂತೂ ಇದು ಫೇವ್ರೆಟ್ ಪಾಯಸ ರೆಡಿ ಆಯಿತು. ಈಗ ಬಜ್ಜಿ ಮಾಡ್ಕೊಂಬಿಡೋಣ ಅಷ್ಟೊತ್ತಿಗೆ ಅಂದ್ಬಿಟ್ಟು ಸಾಂಬಾರು ಇನ್ನೂ ವಿಷಲ್ ಆಗ್ತಿತ್ತು, ಹಾಗಾಗಿ ಈ ಕಡೆ ಸಾ ಪಲ್ ಇದು ಬಜ್ಜಿ ಮಾಡ್ಕೊಂಬಿಡೋಣ ಅಂತ ನಾನು ಆಲ್ರೆಡಿ ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಬೌಲ್ಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೆಣಸಿನ್ಕಾಯಿ ಪುಡಿ, ಜೀರಿಗೆ, ಉಪ್ಪು, ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಗಂಟು ಇಲ್ದಂಗೆ ಕಲ್ಸ್ಕೊತಿದ್ದೀನಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಸಾಂಬಾರ್ದು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಒಂದೊಂದೇ ಬಜ್ಜಿ ಬಿಟ್ಕೊತಿದ್ದೀನಿ. ಸಾಂಬಾರು ರೆಡಿ ಆಯಿತು.
ಈಗ ಒಂದೊಂದು ಸೈಡನ್ನು ನೀಟಾಗಿ ಬೇಯಿಸ್ಕೊತಿದ್ದೀನಿ, ಎರಡು ಕಡೆಯೂ ಮಡ್ಚಾಕಿ. ಈಗ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಬಜ್ಜಿನ ಸೈಡ್ಗೆ ಎತ್ತಿಡ್ತಿದ್ದೀನಿ. ಇನ್ನೊಂದು ಟ್ರಿಪ್ ಹಾಕಬೇಕು. ಇವಾಗ ಬಜ್ಜಿ ಮಾಡಿದ್ದಾಯಿತು. ಈಗ ಸಾಂಬಾರು ವಿಷಲ್ ಹೋಗಿತ್ತು. ಈಗ ಪಲ್ಯ ಮಾಡ್ಕೊತಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ. ಅದು ಹಸಿ ವಾಸನೆ ಹೋದ್ಮೇಲೆ ತುರಿದಿಟ್ಕೊಂಡಿರೋಂಥ ಕಾಯಿನ ಹಾಕ್ಕೊತಿದ್ದೀನಿ. ಕಾಯಿ ಸ್ವಲ್ಪ ರುಚಿಗೆ, ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸಿಟ್ಕೊಂಡಿದ್ದೀನಲ್ಲ, ಸಾಂಬಾರು ಮಾಡಿದ್ದೀನಲ್ಲ ಮೊಳಕೆ ಕಾಳು, ಅದನ್ನು ಹಾಕ್ಕೊಂಡ್ರೆ ಪಲ್ಯ ರೆಡಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಲ್ಯ ರೆಡಿ. ರೊಟ್ಟಿಗೂ ಆಗುತ್ತೆ ಮತ್ತು ಅನ್ನಕ್ಕೆ ಸಾಂಬಾರು ಆಗುತ್ತೆ. ಹಾಗಾಗಿ ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ನೋಡಿ, ಈಗ ಪಲ್ಯನೂ ರೆಡಿ ಆಯಿತು. ನಮ್ಮ ಇವತ್ತಿನ ಡಿನ್ನರ್ ಬಂದು ರೊಟ್ಟಿ, ಬಜ್ಜಿ, ಅನ್ನ, ಸಾಂಬಾರು, ಪಾಯಸ, ಪಲ್ಯ ಮತ್ತು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಊಟ ಎಲ್ಲ ಮುಗೀತು. ಈಗ ಪಾತ್ರೆ ಎಲ್ಲ ತೊಳೆದಿದ್ದು ಆಯಿತು. ವ್ಲಾಗ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.